ನಾನು ಹೇಳ್ತಾ ಇರೋದು ಏನು ನಥಿಂಗ್, ತುಂಬಾ ಸೈನ್ಸ್ ಏನಿಲ್ಲ, ವಿಜ್ಞಾನಕ್ಕೆ ಬಹಳ ಹತ್ರವಾಗಿರುವಂತ. ಕಣ್ಣಲ್ಲಿ ಏನ್ ನೋಡ್ತೀವಿ, ಕಿವಿಯಲ್ಲಿ ಏನ್ ಕೇಳ್ತೀವಿ, ಬಾಯಲ್ಲಿ ಏನ್ ಮಾತಾಡಿರ್ತೀವಿ, ಅದನ್ನ ಕೈಯಲ್ಲೂ ಕೂಡ ಮಾಡ್ಬಿಡ್ಬೇಕು. ಅವಾಗ್ಲೇ ಪೂರ್ಣವಾಗಿ ನಮ್ಮ ಮೈಂಡ್ಗೆ ಹೋಗಿ ಕುತ್ಕೊಳ್ಳುತ್ತೆ. ಎಷ್ಟ್ ಜನ ಒಪ್ತೀರಾ? ಸೆವೆಂತ್ ಡೇ ಆದ್ಮೇಲೆ ಅವರು ಪ್ರೊಫೆಷನಲ್ ಡಿಸೈನರ್ ಆಗ್ಬಿಡ್ಬೇಕು. ಎಷ್ಟ್ ಜನ ವಾಟ್ಸಪ್ ಅಲ್ಲಿ ಸಂತೋಷ್ ಅವ್ರು ಮಾಡಿರೋ ಡಿಸೈನ್ ನೋಡಿ ಎಷ್ಟ್ ಜನ ಖುಷಿ ಪಟ್ಟಿಲ್ಲ? ಎಂಜಾಯ್ ಮಾಡಿದೀರಾ ಇಲ್ವಾ? ಶಾಕ್ ಆಗ್ಲಿಲ್ವಾ? ಆಗಿತ್ತಾ ಆಗ್ಲಿಲ್ವಾ ಹೇಳಿ? ಎಷ್ಟ್ ಜನಕ್ಕೆ ಶಾಕ್ ಆಯ್ತು? ಆನೆಸ್ಟ್ ಆಗಿ ಮಾತಾಡಿ.
ಸರ್, ಆಕ್ಚುಲಿ ಅವ್ರ ಕಾಲ್ ಮಾಡಿ ಮಾತಾಡಿದೆ ನಾನು.
ಸ್ಪೀಡ್.
ಅವ್ರನ್ನ ಕೇಳಿದೆ, ಹಳೆ PhD ದಾಗ ಫಾರ್ಮ್ ಆಗ್ಬಿಟ್ರಾ ಇಲ್ಲ ಮ್ಯಾನುವಲ್ ಆಗಿ?
ನಾನು ಹೇಳ್ತಾ ಇದೀನಲ್ಲ, ಬ್ಯಾಕ್ ಗ್ರೌಂಡ್ ವರ್ಕ್ ಏನ್ ಬೇಕಾದ್ರೂ ಇರ್ಲಿ, ವರ್ಕ್ ಸ್ಪೇಸ್ ಅಲ್ಲಿ ನೀವು ಹೆಂಗ್ ಮಾಡಿದ್ರಿ ಅನ್ನೋದು ನಾನು ಕೇಳಲ್ಲ ಇನ್ ಮುಂದೆ. ನಿಮಗೆ ಟೂಲ್ಸ್ ಹೇಳ್ಕೊಟ್ಟಿದ್ದೀನಿ, ನಿಮ್ಗೆ ಯಾವ್ಯಾವ್ದು ಏನೇನ್ ಕೆಲಸ ಮಾಡುತ್ತೆ ಅಂತ ಗೊತ್ತಾಗಿದೆ. ನೀವು ಸೀಕ್ರೆಟ್ ಆಗಿ ಏನೇನೆಲ್ಲ ವರ್ಕ್ ಸ್ಪೇಸ್ ಅಲ್ಲಿ ಏನೇನ್ ಮಾಡ್ತೀರಾ, it is left you. ಇನ್ನೊಂದು ಯಾವ್ದೋ ರೆಡಿ ಮಾಡಿರೋ ಥೀಮ್ ನ ತಗೊಂಡು ಅದರಲ್ಲಿ ಇನ್ನೂ ಬ್ಯೂಟಿಫಿಕೇಶನ್ ಮಾಡಿ ನೀವು ಅಪ್ಲೈ ಮಾಡಿದೀರಾ, ಅದು ಕೂಡ ನನಗೆ ನೋಡೋರ್ಗೆ ಅದು ಪ್ರೆಸೆಂಟೇಶನ್ ಹೆಂಗಿದೆ very very important.
Sir, but ನಾನು ಮಾಡಿರೋದು ಪ್ಯೂರ್ಲಿ ಮ್ಯಾನುವಲ್ ಸರ್, ಯಾವುದೇ ತರ ಎಲ್ಲ sir.
ಕಂಪ್ಲೀಟ್ ಎಲ್ಲ including the background.
S, ಯಾವ್ದನ್ನು ಇದು ತಗೊಂಡಿಲ್ಲ, ಬರೀ ಆ ವೆಕ್ಟರ್ ಲೀವ್ಸ್ ಗಳೆಲ್ಲ ಇದೆಯಲ್ಲ, ಅದನ್ನ ಮಾತ್ರ ವೆಕ್ಟರ್ ಡೌನ್ಲೋಡ್ ಮಾಡಿ.
Beautiful, beautiful, wonderful. Yes, super, super, super.
Other than that, everything is
ಹಾಕಿದ್ರು ಕೂಡ ಎಲ್ಲಿ ಯಾವ್ದನ್ನ ಹಾಕ್ಬೇಕು ಅಂತ ನಿಮ್ ಥಾಟ್ ಏನಿದೆ ಅದನ್ನೇ ಅಪ್ಲೈ ಮಾಡ್ತೀರಾ. ಸೊ ಹಾಗಾಗಿ ಇನ್ನೊಂದು ತಿಳ್ಕೊಳ್ಳಿ, ನೀವ್ ಏನೇ ಕಾಪಿ ಮಾಡಿದ್ರು ಆಲ್ರೆಡಿ ವರ್ಡ್ ಅಲ್ಲಿ ಇರೋದೇ ಬರ್ತಾ ಇರೋದು. ನೀವು ಕಾಪಿ ಅಂತ ಇನ್ನೊಬ್ರು ಹೇಳಕ್ ಕ್ಲೈಮ್ ಮಾಡಕ್ ಆಗೋದಿಲ್ಲ. It's your own thought. ನೀವು ಅದನ್ನೇ ಈ ಯಾರ್ಯಾರು ಏನೇನ್ ಡಿಸೈನ್ ಮಾಡಿದ್ದಾರೆ ಅವ್ರು ಎಲ್ಲರೂ ಕೂಡ ಒಂದ್ರಿಂದ ಇನ್ಸ್ಪೈರ್ ಆಗಿರೋದೆ. ಒಂದು ನೋಡಿ ಇನ್ನೊಬ್ರು ಇನ್ಸ್ಪೈರ್ ಆಗಿ ಈ ತರನೂ ಮಾಡ್ಬೋದಲ್ಲ ಅಂತ ಟ್ರೈ ಮಾಡ್ತಾರೆ. ಆ ತರ ಬರಲ್ಲ, ಬಟ್ ಇವ್ರ ತರ ಬರುತ್ತೆ. That becomes creativity ಅಷ್ಟೇ, ಇನ್ನೇನು ಇಲ್ಲ. ನಮ್ ಕ್ಲಾಸಿಂದ ಇಷ್ಟು ಬೇಗ ಕಲಿಬೋದಾ ಅನ್ನೋ ಇನ್ನೊಂದು ಡೌಟ್ಸ್ಗಳಿಗೆಲ್ಲ ನನಗೆ ಕ್ಲಿಯರೆನ್ಸ್ ಆಗಿ ಕೊಡ್ತಾ ಇದ್ದೀರಾ ನೀವೆಲ್ಲರೂ ಕೂಡ. I appreciate. Thank you once again Santosh. Well done, well done.
Thank you, sir.